ಬುಷ್ ಕಟ್ ಹಾಕ್ತೀನಿ. ಬುಷ್ ಕಟ್ಟರ್ ಕೊಡಿ.
ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಜೊತೆಗೆ ವೀಕೆಂಡ್ ವ್ಲಾಗಿಗೂ ಕೂಡ ನಿಮಗೆ ಸ್ವಾಗತ. ವೀಕೆಂಡಲ್ಲಿ ಎಲ್ಲರೂ ಕೂಡ ಅಮ್ಮನ ಮನೆಗೆ ಬಂದಿದ್ದೀವಿ. ಇದೊಂದು ಕಟರ್ ಮಿಷಿನ್, ಅಂದ್ರೆ ಗಿಡಗಳನ್ನ ಟ್ರಿಮ್ ಮಾಡೋ ಅಂತ ಮಿಷಿನ್. ಯಾವ ರೀತಿ ಟ್ರಿಮ್ ಮಾಡ್ಬೋದು ಅನ್ನೋದು ಕೂಡ ನಿಮಗೆ ತೋರಿಸ್ತಾ ಹೋಗ್ತೀನಿ. ಯಾಕೆ ಅಂದ್ರೆ ಈಗ ಖಾಲಿ ಜಾಗಗಳು ಜಾಸ್ತಿ ಇದೆ, ಮತ್ತೆ ಮಳೆ ಕೂಡ ಹಾಗೆ ಜಾಸ್ತಿ ಇರೋದ್ರಿಂದ ಗಿಡಗಳಂತೂ ಸಿಕ್ಕಾಪಟ್ಟೆ ಬೆಳ್ಕೊಳ್ತಾ ಇದೆ. ಒಂದ್ ಎರಡ್ ಮೂರ್ ಸಲ ಬೇರೆಯವ್ರಿಗೆ ದುಡ್ಡು ಕೊಟ್ಟು ಕ್ಲೀನ್ ಮಾಡಿಸಿದ್ರು. ಆದ್ರೆ ಪ್ರತಿ ಸಲ ಹಾಗೆ ಮಾಡೋದಿಕ್ಕಾಗಲ್ಲ ಅಲ್ವಾ? ನಮ್ಮನೇಲೆ ಒಂದು ಕಟರ್ ಮಿಷಿನ್ ಇದ್ರೆ ಯಾವಾಗ ಬೇಕೋ ಆವಾಗ ನಾವೇ ಕ್ಲೀನ್ ಮಾಡ್ಕೋಬಹುದು ಅಂತ ಹೇಳಿ ಈ ಒಂದು ಮಿಷಿನ್ ಅನ್ನ ತಗೊಂಡ್ ಬಂದಿದ್ದಾರೆ. ನನ್ನ ತಮ್ಮ ಮತ್ತೆ ನಮ್ಮ ಹನ್ಸಿಕಾ ಇಬ್ರು ಕುತ್ಕೊಂಡು ಈಗ ಅದನ್ನ ಫಿಟ್ ಮಾಡ್ತಾ ಇದ್ದಾರೆ. ಮತ್ತೆ ಯಾವ ರೀತಿ ಕಟಿಂಗ್ ಮಾಡಬಹುದು ಅನ್ನೋದನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ಇದನ್ನ ಪೆಟ್ರೋಲ್ ಹಾಕಿ ಯೂಸ್ ಮಾಡೋ ಅಂಥದ್ದು. ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಯೂಸ್ ಆಗುತ್ತೆ, ಮತ್ತೆ ತುಂಬಾ ವೆಯ್ಟ್ ಕೂಡ ಇದೆ. ನೀಟಾಗಿ ಟ್ರಿಮ್ ಮಾಡಬಹುದು. ಬುಡ ಸಮೇತ ಕಟ್ ಮಾಡೋದಕ್ಕಾಗೋದಿಲ್ಲ, ಟ್ರಿಮ್ ಮಾಡ್ಕೊಂಡು ಹೋಗ್ಬೋದು. ಆದ್ರೆ ತುಂಬಾನೇ ಯೂಸ್ಫುಲ್ ಅಂತ ಅನ್ನಿಸ್ತು.
ಇದು ಆಫು, ಈಗ ಆನು.
ಹ್ಮ್. ಆ.
ಇಷ್ಟೇ.
ಹ್ಮ್.
ಇದು ಎಕ್ಸ್ಲೇಟ್ರ್.
ಓ, ಎಕ್ಸ್ಲೇಟ್ರಾ? ಆ ನೆಲಕ್ಕೆ ಟಚ್ ಮಾಡು, ನೆಲಕ್ಕೆ. ಈ ಕಟರ್ ಮಿಷಿನು ಸ್ವಲ್ಪ ವೇಟ್ ಇರೋದ್ರಿಂದ ಮೊದಲು ಮೊದಲಿಗೆ ಬ್ಯಾಲೆನ್ಸ್ ಸಿಗ್ತಾ ಇರ್ಲಿಲ್ಲ. ಆಮೇಲೆ ನೀಟಾಗಿ ಟ್ರಿಮ್ ಆಗ್ತಾ ಹೋಯ್ತು. ತುಂಬಾನೇ ಚೆನ್ನಾಗ್ ಅನ್ನಿಸ್ತು, ಮತ್ತೆ ತುಂಬಾನೇ ಯೂಸ್ಫುಲ್ ಅಂತ ಅನ್ನಿಸ್ತು. ಇಷ್ಟು ದೊಡ್ಡದು ಅವಶ್ಯಕತೆ ಇರ್ಲಿಲ್ಲ. ಆದ್ರೆ ಇಲ್ಲಿ ಬಳ್ಳಿಗಳು ತುಂಬಾ ಜಾಸ್ತಿ. ಆ, ನಾವೇ ಕೂಡ ಮನೆಯಲ್ಲಿ ಕ ಚಾಕು ಅಥವಾ ಮಚ್ಚಿಂದ, ಸಿಸರಿಂದ ಕಟ್ ಮಾಡ್ಕೋಬಹುದಾಗಿತ್ತು. ಆದ್ರೆ ಬೇಲಿಗಳ ತರ ತುಂಬಾನೇ ಹಬ್ಬ ಬಿಟ್ಟಿದೆ ಬಳ್ಳಿ ಗಿಡಗಳೆಲ್ಲ. ಅಲ್ಲಿ ಕೈ ಹಾಕೋದಿಕ್ಕೂ ಕೂಡ ಭಯ ಆಗತ್ತೆ. ಏನಾದ್ರೂ ಹಾವುಗಳು ಅಥವಾ ಹಾವಿನ ಮರಿಗಳಿದ್ರೆ ಏನ್ ಮಾಡೋದು ಅನ್ನೋ ಭಯ. ಹಾಗಾಗಿ ಈ ರೀತಿ ಮಿಷಿನಿಂದ ಕಟಿಂಗ್ ಮಾಡೋದ್ರಿಂದ ಇದ್ರ ಸೌಂಡ್ಗೆ ಅಕಸ್ಮಾತ್ ಅಲ್ಲೇನಾದ್ರೂ ಇದ್ರೂ ಕೂಡ ಅವು ಬೇರೆ ಜಾಗಕ್ಕೆ ಹೊಟ್ಟೋಗ್ಬಿಡ್ತವೆ. ನಾವಿಲ್ಲಿ ಮನೆ ಕಟ್ಕೊಂಡು ಬಂದಾಗಿಂದನೂ ಕೂಡ ನೋಡೇ ಇಲ್ಲ. ಮನೆ ಕಟ್ಟುವಂತ ಸಮಯದಲ್ಲಿ ಒಂದೇ ಒಂದ್ಸಲ ನೋಡಿದಷ್ಟೇ ಒಂದು ಹಾವನ್ನ, ಅದಾದ ನಂತರ ನೋಡೇ ಇಲ್ಲ. ಜನಗಳು ಓಡಾಡ್ತಾ ಇದ್ರೆ ಅವುಗಳು ಕೂಡ ಅಲ್ಲಿ ಇರೋದಿಲ್ಲ. ಇದು ನಮ್ಮಮ್ಮ ಮಾಡ್ಕೊಂಡಿರುವಂತ ಚಿಕ್ಕ ತೋಟ. ಈಗಿನ್ನೂ ಹೊಸದಾಗಿ ಗಿಡಗಳನ್ನೆಲ್ಲ ಹಾಕೊಂಡಿದ್ದಾರೆ. ಹಾಗಲಕಾಯಿ ಬಳ್ಳಿ, ಕುಂಬಳಕಾಯಿ ಬಳ್ಳಿ, ಮತ್ತು ಒಂದಷ್ಟು ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು, ಹೀಗೆ ಒಂದಷ್ಟು ಅಡುಗೆಗೆ ಬೇಕಾಗಿರುವಂತ ಒಂದ್ ಸ್ವಲ್ಪ ಗಿಡಗಳನ್ನ ಈಗಿನ್ನೂ ಹಾಕೊಂಡಿದ್ದಾರೆ. ಎಲ್ಲ ಕೂಡ ಪುಟ್ ಪುಟ್ಟ ಸಸಿಗಳೇನೆ. ಒಂದೆರಡು ಹೂವಿನ ಗಿಡಗಳನ್ನ ಹಾಕೊಂಡಿದ್ದಾರೆ. ದಾಸವಾಳ, ಗಣಗ್ಲೆ ಹೂವು, ಮತ್ತೆ ಮಿರ್ಚಿ ದಾಸವಾಳ, ಈ ರೀತಿ ಒಂದಷ್ಟು ಹೂವಿನ ಗಿಡಗಳನ್ನ ಕೂಡ ಹಾಕೊಂಡಿದ್ದಾರೆ.
ಹೇಳು, ಚಾಕ್ ಪೀಸ್ ಇಲ್ಲ ಅಂತ ರಂಗೋಲಿ
ಇವಾಗ ಚಾಪೀಸ್ ಇಲ್ಲ ಅಂತ ಖಾಲಿ ಚಿಕ್ಕದಾಗೋಗ್ಬಿಟ್ಟೈತೆ ಅಂತ ರಂಗೋಲಿಯಲ್ಲಿ ಬಿಡ್ತಿದ್ದೀನಿ.
ನಂಬರ್ಸ್ ಎಲ್ಲ ರಂಗೋಲಿ
ರಂಬೇಶಲ್ಲೆಲ್ಲ ರಂಗೋಲಿ ಬಿಡ್ತಿದ್ದೀನಿ ನೋಡಿ. Gelathi ಯೂಟ್ಯೂಬ್ ಚಾನಲ್ ಇಲ್ಲೇ ಅವಡ ನೋಡಿ ನಮ್ಮ ಮನೇಲೆ.
ನಮ್ಮ ಹನ್ಸಿಕಾಗೆ ಇಲ್ಲಿ ಇನ್ನೂ ಅವಳ ವಯಸ್ಸಿನ ಹುಡುಗಿರು ಯಾರು ಕೂಡ ಫ್ರೆಂಡ್ ಆಗಿಲ್ಲ. ಹಾಗಾಗಿ ನಾವ್ ಯಾರಾದ್ರೂ ಬಂದಾಗ ನಮ್ಮನ್ನಂತೂ ಬಿಡೋದಿಲ್ಲ, ಅವಳ ಜೊತೆಗೆ ಆಟ ಆಡ್ಬೇಕು. ಇವತ್ತು ಕುಂಟೆಬಿಲ್ಲೆ ಆಡ್ಬೇಕು ಅಂತ ಹೇಳಿ ಇಲ್ಲಿ ನಂಬರ್ಸ್ ಅನ್ನ ಬರೆಯೋದಕ್ಕೆ ಚಾಕ್ ಪೀಸ್ ಇಲ್ಲ ಅಂತ ಅವಳೇ ರಂಗೋಲಿ ಪುಡಿನಲ್ಲಿ ಬರ್ದಿದ್ದಾಳೆ. ಈಗ ಸುಮಾರು ಒಂದು ಏಳು ಗಂಟೆ ಆಗಿದೆ ಅಷ್ಟೇನೆ, ಆದ್ರೆ ಸಿಕ್ಕಾಪಟ್ಟೆ ಕತ್ಲಿದೆ. ಅಡಿಗೆ ಕೆಲ್ಸನೂ ಕೂಡ ಬೇಗನೆ ಮುಗ್ದಿತ್ತು. ಹಾಗೆ ಎಲ್ರು ಕೂಡ ಹೊರಗಡೆ ಕುತ್ಕೊಂಡು ಆಟ ಆಡ್ಕೊಂಡು ಮಾತಾಡ್ತಾ ಕಾಲ ಕಳೀತಾ ಇದ್ವಿ. ಇವತ್ತು ಅಲ್ಲಿ ಉಳ್ಕೋಬೇಕು ಅನ್ನೋ ಪ್ಲಾನ್ ಏನು ಇರ್ಲಿಲ್ಲ. ಯಾವಾಗ್ಲೂ ಅಷ್ಟೇ ಬೆಳಗ್ಗೆ ಹೋದ್ರೆ ಸಂಜೆ ವಾಪಸ್ ಬಂದ್ಬಿಡ್ತೀವಿ. ಇವತ್ತು ನನ್ನ ತಂಗಿದ ಆನಿವರ್ಸರಿ ಕೂಡ ಇತ್ತು. ಅದ್ರ ಜೊತೆಗೆ ಗೃಹ ಪ್ರವೇಶ ಆಗಿ ಇಷ್ಟು ದಿನ ಆದ್ಮೇಲೆ ಇವತ್ತೇ ಎಲ್ರು ಕೂಡ ಒಟ್ಟಿಗೆ ಸೇರಿರೋದು.
ಎಲ್ರು ಏನ್ ಮಾಡ್ತಾ ಇದ್ದೀರಾ? ಆಟ ಆಡಕ್ಕೆ ಬಂದಿರೋದು ಇಲ್ಲಿಗೆ?
ಅಲ್ಲ, ಕಾಣಿಸ್ತಾ ಇಲ್ವಾ ಅಲ್ಲಿ ಏನ್ ಮಾಡ್ತಾ ಇದೀವಿ ಅಂತ?
ಹ್ಮ್.
ನಮ್ಮ ಮೊಮ್ಮಕ್ಕಳು ಬಂದು ಇವತ್ತು ನಾನು ಖುಷಿಯಾಗಿದ್ದೀನಿ ಇವತ್ತು.
ಎಷ್ಟ್ ಖುಷಿಯಾಗಿದೆ ತಾತ?
ಮೊಮ್ಮಕ್ಕಳು, ಮಗಳು.
ಅಪ್ಪ, ನಿಮ್ಗೆ ಮೊಮ್ಮಕ್ಳು ಬಂದಿರೋದ್ ಮಾತ್ರ ಖುಷಿನಾ? ಮಕ್ಳು ಬಂದಿರೋದ್ ಖುಷಿ ಇಲ್ವಾ?
ಮಕ್ಳು ಅಲ್ಲಿ ಅಂದ್ರು.
ಅಯ್ಯಯ್ಯಯ್ಯೋ, ನನಗೆ ಫಸ್ಟು ಮೊಮ್ಮಕ್ಕಳು, ಆಮೇಲೆ ಮಕ್ಕಳು, ಆಮೇಲೆ ಅಳಿದಿರು,
ಹ್ಮ್, ಹೋಗು. ಹ್ಮ್
ಹಾ.
ಆಮೇಲೆ ಮಗ, ಆಮೇಲೆ ಸೊಸೆ,
ಹ್ಮ್.
ಹ್ಮ್.
ಆಮೇಲೆ ನಮ್ಮ ಹೆಂಡ್ತಿ.
ಅಂತೀನಿ ಲಾಸ್ಟಾ?
ಅವ್ರು ತಾನೆ ಯಜಮಾನ್ರು, ಮನೆ ಓನರ್ ತಾನೆ ಅವರು.
ಆ ಓ ಹಾ
ಮೊಮ್ಮಕ್ಳು ಫಸ್ಟ್.
ಮ ಒಂದು ಖುಷಿ.
ತಾತ, ಮೊಮ್ಮಕ್ಳು ಯಾರು ಮುದ್ದಿನ ಮೊಮ್ಮಕ್ಳು?
ಹಾ, ಮೊಮ್ಮಕ್ಳಲ್ಲಿ ಯಾರು ತುಂಬಾ
ಹಾಂ,
ಮೊಮ್ಮಕ್ಳಲ್ಲಿ ಯಾರು
ಇಷ್ಟ?
ಎಲ್ಲರೂ ಮುದ್ದು ಮೊಮ್ಮಕ್ಕಳು.
ಮುದ್ದಿನ ಮೊಮ್ಮಕ್ಳು? ಆ ನೋಡ್ತಾ, ಮೊನ್ನೆನು ಏನಂತ, ನೀನೇ ನನ್ ಮುದ್ದಿನ ಮೊಮ್ಮಕ್ಳು ಅಂತ ಇವತ್ ನೋಡು.
ಹಂಗೆ ಹೇಳೋಕ್ಕಾಗಲ್ಲ, ಇದು ಹಂಗೆ ಮಾಡೋಕ್ಕಾಗಲ್ಲ ಅದು.
ನಂಗೆ ಗೊತ್ತಿಲ್ಲ.
ಅಳಿಂದಿರು ಇಬ್ಬರು ಬಂದಿದ್ದಾರೆ.
ತುಂಬಾ ದಿನ ಆದ್ಮೇಲೆ ಎಲ್ರೂ ಹೀಗೆ ಒಟ್ಟಿಗೆ ಸೇರ್ಕೊಂಡಿದ್ದೀವಿ. ತುಂಬಾನೇ ಖುಷಿ ಅನ್ನಿಸ್ತು. ಮನಸ್ಸಿಗೂ ಕೂಡ ಏನೋ ಒಂದ್ ರೀತಿ ಬದಲಾವಣೆ, ಸಮಾಧಾನ ಅಂತ ಅನ್ನಿಸ್ತಾ ಇತ್ತು. ಅದ್ರಲ್ಲೂ ಈ ಹಳ್ಳಿ ವಾತಾವರಣದ ಜೊತೆಗೆ ಈ ರೀತಿ ಕಾಲ ಕಳೆಯೋದಂತೂ ತುಂಬಾನೇ ಚೆನ್ನಾಗಿರುತ್ತೆ. ಇವತ್ತು ನಿಮಗೆ ನಮ್ಮ ಕುಟುಂಬದ ಸದಸ್ಯರನ್ನ ಪರಿಚಯ ಮಾಡಿಸ್ತಾ ಇದ್ದೀನಿ.
ಇವರಿಬ್ರು ನನ್ನ ತಂಗಿ ಮಕ್ಕಳು, ಸ್ನೇಹ ಮತ್ತೆ ಸ್ಫೂರ್ತಿ ಅಂತ.
ಅವನಲ್ಲಿ
ಇದು ಮುದ್ದು ಅನ್ಸಿಕ, ಎಲ್ಲ ಇದ್ರಲ್ಲೂ ಇದ್ದೇ ಇರ್ತಾಳೆ.
ಒಳಗಡೆ ಅವನಿ. ಎಲ್ಲಾ ವಿಡಿಯೋದಲ್ಲೂ ಇವಳು ಇಂಟ್ರೆಸ್ಟ್ ಇರ್ತಾಳೆ.
ಇವಳನ್ನ ಮಾತ್ರ ಮರಿಲೇಬೇಡಿ, ಹನ್ಸಿಕಾ.
ಸಂದಿಲ್ ನುಕ್ಕತ್ತವಳೆ.
ದೊಡ್ಡ ತವೆ.
ಇವತ್ತು ಫಸ್ಟ್ ಟೈಮ್ ಅಂದರೆ ಕೆಲವ್ರಿಗೆ ನಮ್ಮ ಫ್ಯಾಮಿಲಿ ಪರಿಚಯ ಇರುತ್ತೆ, ತುಂಬ ಜನಕ್ಕೆ ಪರಿಚಯ ಇರೋದಿಲ್ಲ. ಈಗ ಸಾಕಷ್ಟು ಜನ ಹೊಸಬ್ರು ಕೂಡ ಜಾಯ್ನ್ ಆಗಿರೋದ್ರಿಂದ ನಮ್ಮ ಫ್ಯಾಮಿಲಿ ಪರಿಚಯ ಮಾಡಿಸ್ತಾ ಇದ್ದೀನಿ. ಇವತ್ತು ತುಂಬ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಯಾಕೆಂದರೆ ನನ್ನ ತಂಗಿದು ಆ್ಯನಿವರ್ಸರಿ ಇವತ್ತು. ಹಾಗಾಗಿ ಎಲ್ಲರೂ ಕೂಡ ಈ ವೀಕೆ ಈ ವೀಕೆಂಡಲ್ಲಿ ಅಮ್ಮನ ಮನೆಗೆ ಸೇರಿದ್ದೀವಿ. ಹಾಗೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ನ ಕೂಡ ಪರಿಚಯ ಮಾಡಿಸ್ತಾ ಇದ್ದೀನಿ.
ನೀನು ಸರಿ.
ನಮ್ಮ ತಂಗಿ, ತಂಗಿ ಯಜಮಾನ್ರು, ಇವರು ನಮ್ಮ ಯಜಮಾನ್ರು, ನಿಮಗೆಲ್ಲ ಗೊತ್ತೇ ಇದೆ ಅಲ್ವಾ?
ಮಾಡ್ಲಾ ನೀನ್ ಹೋಗ್ತೀಯಾ?
ನಮಸ್ತೆ.
ಇವನು ನನ್ನ ತಮ್ಮ, ನಮ್ಮ ಮುದ್ದು ಹನ್ಸಿಕಾ. ನಾವು ಮೂರು ಜನ, ನಾನು, ನನ್ನ ತಂಗಿ, ನನ್ನ ತಮ್ಮ, ನಾವು ಮೂರು ಜನ.
ಇದು ಮಂದಾರ ರೆಸಾರ್ಟು.
ಪಾಪ, ಗೇಟ್ ಓಪನ್ ಯಾವುದು?
ಗೇಟ್ ಆ ಕಡೆ ಅಲ್ಲಿಂದ ಐತೆ.
ಅಮ್ಮ, ನೀನ್ ಯಾವ್ದೋ ಹೊಸ್ದಾಗ್ ಓಪನ್.
ಹ್ಮ್
ತಲೆಗೆ ಎಷ್ಟು? ತಲೆಗೆ ಸಾವಿರ ರೂಪಾಯಿ ಮೇಲೆ.
ಏನು ಅಲ್ಲ, ಇದು ಮದ್ವೆ ಮದ್ವೆಗಳು ಮಾಡ್ತಾರೆ ಬಾಬಾ ಅದು.
ಬನ್ನಿ ಬನ್ನಿ. ಅತ್ತೆ, ನಾನು
ಅದು ಕಮ್ಮಿ, ಸಾವಿರ ರೂಪಾಯಿ.
ಸಾವಿರ
ಇಟ್ಕೋಗ್ಲಾ ಅತ್ತೆ?
ಮೂರೊತ್ತು ಊಟ, ಬೆಳಿಗ್ಗೆ
ರೂಪಾಯಿ ಕಮ್ಮಿ.
ಇರುಮ ಇರುಮ ಚಿನ್ನು, ಇರು
ತಿಂಡಿ, ಮಧ್ಯಾಹ್ನ
ಏಯ್,
ಇರು ಇರು.
ಊಟ, ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ.
ಮೂರತ್ತು ರೂಪಾಯಿ ಕೊಡ್ತಾನಲ್ಲಿ. ಬೆಳಿಗ್ಗೆ, ಮಧ್ಯಾಹ್ನ ಮಧ್ಯಾಹ್ನ ಇಲ್ಲ. ಮಧ್ಯಾಹ್ನ ಟ್ರಿಪ್ ತಿರ್ಗಾ ಸುತ್ಕೊ ಬರಂಗೆ ಹಂಗೆ ಹಿಂಗೆ ಅಂತಂದ್ರೆ.
ನಾನು ಇಟ್ಕೋಬೇಕು.
ಏನ್ ಮಾಡ್ತಾ ಇದೀಯಮ್ಮ? ಅಡುಗೆ ಮಾಡ್ತಾ ಇದ್ದೀನಿ. ಅದೇ ಕೆಲಸ ಅಲ್ಲ, ಅಡುಗೆ ಮಾಡು. ನಾವೆಲ್ಲ ಬಂದ್ರೆ ನಿನ್ಗೂ ಕೆಲಸ ಜಾಸ್ತಿ.
ಆ ಏನ್ ಕೆಲಸ ಜಾಸ್ತಿ ಸದ್ಯ, ನೀವು ಬರೋದೇ ಹೆಚ್ಚ, ನಾ ಮಾಡೋದೇ ಹೆಚ್ಚ.
ಹಾಗೆ ಅಲ್ವಾ, ಯಾರಾದ್ರೂ ಮನೆಗ್ ಬಂದ್ರೆ ಕೆಲ್ಸ ಜಾಸ್ತಿನೇ ಆಗುತ್ತೆ. ಅದ್ರಲ್ಲೂ ನಾವ್ ಈ ರೀತಿ ಒಟ್ಟೊಟ್ಟಿಗೆ ಹೀಗೆ ಎಲ್ರು ಹೋಗ್ಬಿಟ್ರೆ ನಮ್ಮಮ್ಮನ್ಗೂ ಕೂಡ ಕೆಲ್ಸ ಜಾಸ್ತಿ ಆಗತ್ತೆ. ತಮ್ಮನ್ ಹೆಂಡತಿ ಕೂಡ ಎಲ್ಲಾ ರೀತಿ ಹೆಲ್ಪ್ ಮಾಡ್ತಾಳೆ. ಆದ್ರೆ ಈಗ ಅವಳು ಬಾಣಂತಿಯಾಗಿರೋದ್ರಿಂದ ಅಡಿಗೆ ಕೆಲ್ಸಕ್ಕೆ ನಾನ್ ಹೆಲ್ಪ್ ಮಾಡ್ತೀನಿ. ಮನೆ ಕೆಲ್ಸದಲ್ಲಿ ಸಣ್ಣ ಪುಟ್ಟ ಕೆಲ್ಸ ನನ್ ತಂಗಿನೂ ಮಾಡ್ತಾಳೆ, ತಂಗಿ ಮಕ್ಳು ಕೂಡ ಮಾಡ್ತಾರೆ. ನನ್ನ ತಮ್ಮನ ಎರಡನೇ ಮಗಳು ಇಶಿಕಾಗೆ ನಾನು ನನ್ನ ತಂಗಿ ಇಬ್ರು ಸೇರಿ ತಂದಿರುವಂತ ಗಿಫ್ಟ್.
ತುಂಬಾ ಗಲಾಟೆ, ಎಲ್ಲಾರು ಸೇರ್ಬಿಟ್ಟಿದ್ದಾರೆ, ಸಿಕ್ಕಾಪಟ್ಟೆ ಗಲಾಟೆ.
ಇಲ್ಲ ಇಲ್ಲ, ಬಹಳ ಮೋಸ ಇದೆ.
ಇರ್ತೀನಿ, ನೀನು ಇರ್ತೀಯ, ಇರ್ತೀನಿ.
ಹಾ.
ಓಕೆ.
ಆ ಈಚೆ ಬ್ಯಾಡ್ಮಿಂಟನ್ ಆಯ್ತು, ಕುಂಟೆಬಿಲ್ಲೆ ಆಯ್ತು.
ಈಗ ಯಾರ್ಯಾರು ಎಷ್ಟೆಷ್ಟು ಹೊಡೆದಿದ್ದಾರೆ ಕೇಳು.
ಯಾರ್ಯಾರು ಎಷ್ಟೆಷ್ಟು ಹೊಡೆದಿದ್ರು?
ನಾನು ಮೂರ್ ಮೂರು ಇವ್ರು ಏಳು
ಇವಳನ್ನ ಕೇಳಿ, ಇವಳನ್ನ ಕೇಳಿ.
ಆ, ಹಂಗೆಲ್ಲ ಇಲ್ಲ. ನಾನು
ಸೋಡಾ ಇದಾ?
ಆ ಕೋಲುಗಳು ಬರ ಇಲ್ಲ ಸರ್.
ನಾನು ಮೂರ್ ಬಂದ್
ದೇವ್ರ.
ಬಹಳ ಮೋಸ.
ನಮ್ಮ ಇಶುಮಾಗೆ ಇದು ನಮ್ಮಿಬ್ರ ಕಡೆಯಿಂದ ಗಿಫ್ಟ್ ಕೊಟ್ಟಿರೋದು. ಅವಳು ಬೆಳ್ಳಿ ಬೌಲಲ್ಲಿ ಊಟ ಮಾಡ್ಲಿ ಅಂತ.
ಈಗ ಗೊತ್ತಾಯ್ತಾ ಹೆಂಗ್ ಹೊಡೆಯೋದು ಅಂತ?
ಹ್ಮ್
ಸಾಲ್ಟ್ ಹಾಕಿದ್ದೀನಿ, ಸ್ವಲ್ಪ ಸೋಡಾ ಹಾಕಿದ್ದೀನಿ.
ಹ್ಮ್ ಹ್ಮ್
ಸ್ವಲ್ಪ
ಇವಾಗ ನೀರು ಹಾಕೊಂಡು ಕಲಿಸ್ತಾ ಇದ್ದೀನಿ ನೋಡಿ.
ಹ್ಮ್ ಇಲ್ಲೆಲ್ಲ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಟಿವ್ರೆ.
ಇಲ್ಲಿ ನಾನು ಹಿಂಗ್ ಹೊಡೆದ್ರೆ ಹೋಗುತ್ತೆ.
ಮೆಣಸಿನ್ಕಾಯಿ ಕಲಸಿ ಮಡಗಿದ್ದೀವಿ, ಇನ್ನೂ ಇಲ್ಲ.
ಹ್ಮ್
ಕಡಲೆ ಹಿಟ್ಟು ಕಲಿಸ್ಕೊಂಡಾದ್ಮೇಲೆ ಆಮೇಲೆ ಇದು ಮಾಡೋದು.
ಹ್ಮ್
ನೇಹಕ್ಕ,
ಎಲ್ಲ ಕಲಸಿ ಕ್ಲೀನಾಗಿ ಆದಮೇಲೆ
ಹ್ಮ್
ಬಾಣಲಿ ಒಲೆ ಮೇಲೆ ಮಡಗ್ತೀವಿ, ಎಣ್ಣೆ ಹಾಕ್ತೀವಿ,
ಹ್ಮ್ ಬಜ್ಜಿ ಮಾಡೋದಾ? ಬಿಸಿ ಬಿಸಿಯಾಗಿ ಬಜ್ಜಿ ಹಾಕೊಡೋದು.
ಈ ವೈಟ್ ಹೊಡಿತೀನಿ,
ಆದಮೇಲೆ ಹಾಕ್ತೀವಿ.
ಹ್ಮ್
ಈ ವೈಟ್ ಹೊಡಿ.
ಇವರು ನನ್ನ ತಮ್ಮನ ಹೆಂಡತಿ ಸ್ವಾತಿ ಅಂತ. ಅವಳು ನಮ್ಮ ಮುದ್ದು ಇಶಿಕಾ. ನಮ್ಮ ಹನಿ ಹೇಳ್ತಾ ಇದ್ದಾಳೆ ಅವಳ ಫೋಟೋನ ಎಲ್ಲೂ ಹಾಕ್ಬೇಡಿ ಅಂತ. ಇದುವರೆಗೂ ಕೂಡ ಹೆಚ್ಚಾಗಿ ನಾನು ಅವಳ ಫೋಟೋ ವಿಡಿಯೋಸ್ ಯಾವುದು ಕೂಡ ಶೇರ್ ಮಾಡೇ ಇಲ್ಲ.
ಹಾ, ಕೇಳಿಲ್ಲಿ. ಹಾ.
ಇದು ಆಫ್ ಮಾಡು.
ಎಲ್ಲರೂ ಈ ರೀತಿ ಬಿಸಿ ಬಿಸಿಯಾಗಿ ಬಜ್ಜಿ ತಿಂತ ಪಾಪುನ ಆಟ ಆಡಿಸ್ತಾ ಕೇರ ಮಾಡ್ತಾ ಕಾಲ ಕಳೀತಾ ಇದ್ರು. ಸಡನ್ ಆಗಿ ಎದುರುಗಡೆ ಮನೆಯವರು ಒಂದ್ ನಿಮಿಷ ಬನ್ನಿ ಎಲ್ರು ನೋಡ್ ಬನ್ನಿ ಇದನ್ನ ಅಂತ ಕರೆದ್ರು. ನಮ್ಗೆಲ್ಲ ಆಶ್ಚರ್ಯ ಆಯ್ತು, ಏನಕ್ಕೆ ಇಷ್ಟೊತ್ನಲ್ಲಿ ಕರೀತಾ ಇದ್ದಾರೆ ಇವರು ಅಂತ ಹೇಳಿ ನಾವೆಲ್ಲರೂ ಕೂಡ ಹೊರಗಡೆ ಹೋದ್ವಿ. ಆದ್ರೆ ನೋಡಿದ ದೃಶ್ಯ ಮಾತ್ರ ಅದ್ಭುತವಾಗಿತ್ತು.
ವೀಕೆಂಡಲ್ಲಿ ಎಲ್ಲರೂ ಈಗ ಅಮ್ಮನ ಮನೆಗೆ ಬಂದಿದ್ದೀವಿ. ಇಲ್ಲಿ ಡ್ರ್ಯಾಗನ್ ಫ್ರೂಟನ್ನು ಬೆಳೆದಿದ್ದಾರೆ. ಆ ಹೂವು ಕೂಡ ಇಷ್ಟೊತ್ತಲ್ಲೇ ಅರಳೋದಂತೆ. ಅದಕ್ಕೆ ಬನ್ನಿ ನೋಡಿ ಅಂತ ಕರೆದ್ರು. ಹೋಗ್ತಾ ಇದ್ದೀವಿ ಇವಾಗ ಎಲ್ಲರೂ ನೋಡೋದಕ್ಕೆ. ನಿಜವಾಗ್ಲೂ ಆ ಹೂವು ನೋಡಿ ತುಂಬಾ ಶಾಕ್ ಆಯಿತು. ನೋಡೇ ಇರಲಿಲ್ಲ ಇವತ್ತಿನವರೆಗೂ ಆ ಹೂ ಹೇಗೆ ಅರಳುತ್ತೆ ಅಂತ. ಅದು ಕೂಡ ಸಂಜೆ ಅಂದರೆ ಇಷ್ಟೊತ್ತಲ್ಲಿ ರಾತ್ರಿ ಹೊತ್ತಲ್ಲೇ ಅರಳೋದಂತೆ. ತುಂಬಾ ಚೆನ್ನಾಗಿದೆ ಆ ಹೂ ಮಾತ್ರ. ಅದರಲ್ಲಿ ಕೂಡ ಮೂರು ಕಲರ್ ಇರುತ್ತಂತೆ ಹಣ್ಣಲ್ಲಿ, ವೈಟು, ಪಿಂಕು ಮತ್ತು ಯೆಲ್ಲೋ ಕಲರು, ಮೂರು ಕಲರ್ ಬರುತ್ತಂತೆ ಡ್ರ್ಯಾಗನ್ ಫ್ರೂಟಲ್ಲಿ. ಗಿಡ ತುಂಬ ಚೆನ್ನಾಗಿದೆ ಹೂ ಮಾತ್ರ. ನೋಡಿ ತುಂಬಾ ಖುಷಿ ಆಯಿತು. ಬನ್ನಿ ನಿಮಗೂ ತೋರಿಸ್ತೀನಿ ಹೇಗಿದೆ ಅಂತ. ಮತ್ತು ಅದ್ರ ಜೊತೆಗೆ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಆ ಹೂ ಬಗ್ಗೆ, ಆ ಗಿಡದ ಬಗ್ಗೆ ಅವ್ರು ಕೊಟ್ಟಿರೋಂಥ ಇನ್ಫಾರ್ಮೇಷನ್ ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಆದರೆ ನಿಜಕ್ಕೂ ಮಾತ್ರ ಇಷ್ಟೊತ್ತಲ್ಲಿ ಆ ಹೂ ನೋಡಿ ತುಂಬಾ ಖುಷಿ ಆಯಿತು. ಎಷ್ಟು ದೊಡ್ಡದಾಗಿದೆ ಅಂತ, ಎರಡು ಕೈ ಫುಲ್ ಹಿಡ್ಕೋಬೇಕು ಅಷ್ಟು ದೊಡ್ಡದಾಗಿದೆ ಆ ಹೂ ಮಾತ್ರ. ನೋಡೋದಕ್ಕೆ ಸೇಮ್ ಬ್ರಹ್ಮಕಮಲನೇ ಅನ್ಕೋಬೇಕು, ಆ ಥರ ಇದೆ.
ಓಕೆ, bye, good night.
ಯಾ ಅತ್ತೆ ಅತ್ತೆ
ಏಯ್,
Video ನೋಡಿ ಲೈಕ್ ಮಾಡಿ.
good night. ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಫಸ್ಟ್?
ರಾತ್ರಿ ಹತ್ತು ಗಂಟೆ ಆಗಿದೆ. ಈ ಹೂ ಕೂಡ ರಾತ್ರಿನೇ ಅರಳೋದಂತೆ. ನಿಜಕ್ಕೂ ಹೇಳ್ತೀನಿ, ಬ್ರಹ್ಮ ಕಮಲಕ್ಕೂ ಇದಕ್ಕೂ ಯಾವುದೇ ರೀತಿ ವ್ಯತ್ಯಾಸ ಇಲ್ಲ.
ಈ ಕಡೆ ಬಾರೋ ಸೈಡ್ಗೆ. ಬ್ರಹ್ಮಕಮಲನಾ?
Dragon fruit.
Dragon ಫ್ರೂಟಾ ಈ ಥರ? ಒಂಚೂರು ಚಾರ್ಜ್.
ಕಾಣ್ತೈತಾ ಕಾಣ್ತೈತಾ?
ಡ್ರ್ಯಾಗನ್ ಫ್ರೂಟಾ
ಅಲ್ಲಿ ಮೊಗ್ಗು ಐತೆ ನೋಡಿ.
ಹೌದು,
ಮಕ್ಕಳು.
ಆ ಮೊಗ್ಗು ತೋರಿಸು, ಮೊಗ್ಗಂಗಿದೆ ಅಲ್ಲೋಡಲ್ಲಿ. ಹ್ಞೂ, ಅದೇ ಮೊಗ್ಗು.
ಇಲ್ಲಿ
ತುಂಬ ಚೆನ್ನಾಗಿದೆ.
ಈಗ ಹರಡ್ತಾ ಇದೆ ಅದು.
ಹ್ಞೂ, ಇವಾಗ ಅರಳ್ತೈತೆ, ಇನ್ನೂ ಅರಳಿಲ್ಲ ಅದು, ಪೂರ್ತಿ ಅರಳುತ್ತೆ ಇವಾಗ. ಇನ್ನೂ ಶುರುವಾಗೈತೆ ಈಗ.
ಹ್ಮ್ ಗೊತ್ತು, ಅದು ಹೂವ
ಇಷ್ಟು ಅಗಲ ಬರುತ್ತೆ ತಾವರೆ ಹೂ ಥರ.
ಹಾಂ.
ಹೂವ ಬಂದು ಬರುತ್ತೆ ಇವಾಗ.
ಹೂವು ಬರ್ತದೆ, ಹೂವು ಬಂದಮೇಲೆ ಬರೋದು ಅದು. ಹಾಂ,
ಒಳ್ಳೆ ಬ್ರಹ್ಮಕಮಲ ಥರ ಇದೆ ಅಲ್ಲ?
ಹಾ, ನಾನು ಅದೇ ಅನ್ಕೊಂಡೆ ಈಗ ನೋಡಿದ ತಕ್ಷಣ ಬ್ರಹ್ಮ ಕಮಲ.
ಆದರೆ ಇಲ್ಲ, ಇದು ಗಿಡ ನೋಡು ಬೇರೆ ಥರ ಇದೆ.
ಹ್ಞೂ,
ಬ್ರಹ್ಮಕಮಲ ಅಲ್ಲ, ಈ ಥರ ಇದೆ.
ವಾಪಸ್ ಕಳೀತಾರ
ವಾಪಸ್ ಕಲರ್ ಅದು.
ಡ್ರ್ಯಾಗನ್ ಫ್ರೂಟ್ ಅಂತಮ್ಮ ಇದು
ಅಲ್ಲ ಅಲ್ಲ, ಅದೇ ಹಾ
ಹಾಂ.
ಗಿಡ, ಡ್ರ್ಯಾಗನ್ ಫ್ರೂಟ್ ಅಂತ.
ಗೊತ್ತಾಯ್ತು. ಇದ್ರ ನೋಡಿದ್ರೆ ಆ ಗಿಡ ಚೆನ್ನಾಗಿ
ಹಾಂ, ತುಂಬ ಚೆನ್ನಾಗಿದೆ. ಅಂದರೆ ಇದು ಈ ಸೀಸನಲ್ಲೇ ಬಿಡೋದಾ?
ಹ್ಞೂ, ಇಲ್ಲ, ವರ್ಷಕ್ಕೆ ಎರಡು ಸೀಸನ್ ಬರುತ್ತೆ ಇದು.
ವರ್ಷಕ್ಕೆ ಎರಡು ಸಲನಾ?
ಈಗ ಮಾನ್ಸೂನ್ ಶುರುವಾಗೈತೆ ಈ ಫ್ಲವರಿಂಗ್.
ಐದು ಬರುತ್ತೆ.
ನೈಟ್ ಟೈಮಲ್ಲೇ ಅರಳೋದ ಹೂವು?
ನೈಟ್.
ಮೂರು ದಿನದವರೆಗೂ ಈ ಹೂವು ಹೀಗೆ ಇರುತ್ತಂತೆ. ಮೊಗ್ಗುಗಳು ನೋಡಿ ಎಷ್ಟು ದೊಡ್ಡ ದೊಡ್ಡದಾಗಿದೆ ಅಂತ. ಯಾವುದೇ ರೀತಿ ಸುವಾಸನೆ ಕೂಡ ಇರೋದಿಲ್ಲ. ಆದರೆ ಬ್ರಹ್ಮ ಕಮಲದ ಹೂವು ತುಂಬಾನೇ ಸುವಾಸನೆಯಾಗಿರುತ್ತೆ. ಹೂವು ಹರಳ್ತಾ ಇದ್ದಾಗೇನೆ ಒಳ್ಳೆ ಪರಿಮಳ ಕೂಡ ಬರುತ್ತೆ.
ನಾವೆಲ್ಲರೂ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದಲ್ಲ,
ಹೌದು.
ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಗೊತ್ತಿರಲಿಲ್ಲ. ನೀವು ಯಾರಾದರೂ ನೋಡಿದರೆ ಹೇಳಿ, ನೀವು ನೋಡಿರ್ತೀರಾ ಅಂತ.
ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಗೊತ್ತಿದೆ, ಶೇರ್ ಮಾಡಿ ಕಮೆಂಟ್ಸಲ್ಲಿ.
ಡ್ರ್ಯಾಗನ್ ಫ್ರೂಟ್ ಹೂವು ಈ ರೀತಿ ಇರುತ್ತಂತೆ. ನಾನು ಫಸ್ಟ್ ನೋಡಿದ ತಕ್ಷಣ ಬ್ರಹ್ಮ ಕಮಲನೇ ಇರ್ಬೋದು ಅಂದ್ಕೊಂಡೆ, ಆದರೆ ಗಿಡ ಈ ಥರ ಇದೆ. ಡ್ರ್ಯಾಗನ್ ಫ್ರೂಟ್ದು ಗಿಡ.
ಅದು ಅಡುಗೆ ಗೊತ್ತಿತ್ತು, ಅದಕ್ಕೋಸ್ಕರ ಈ ತರ ಇದು ಮಾಡ್ತಾವಳೆ ಫ್ರೆಂಡ್.
ಯಾರವ ಇವಳು?
ಸೀಸನ್ ಶುರುವಾಗಿರೋದು ಅಲ್ಲ, ಎರಡನೇ ಸಾರಿ ಬಿಟ್ಟಿರುತ್ತೆ ಕಾಯಿ.
ಎರಡನೇ ಸಲ ಹೂವು ಬಿಡ್ತಾ ಇರೋದಾ?
ಆಂಟಿ ಆಂಟಿ ಮಾತಾಡ್ತಾರೆ ಆಂಟಿ.
ಫೋಟೋ ತೆಗೀತಾ? ಫೋಟೋ ಬರಲ್ಲ ಇಲ್ಲಿ.
ಅವರು ಹಾ ಆಂಟಿ, ಅವ್ರು
ಇದು
ಹಾಂ,
ಇನ್ನೊಂದು ಆಂಟಿ.
ಅಂದರೆ ಯಾವಾಗ ಹಾಕಿದ ಆಂಟಿ ಗಿಡ ಅದು?
ಇವರು ಆವಾಗಲೇ ಹಾಕಿದ್ರು, ಇವರೇ ಹಾಕಿರೋದು.
ಹಾಂ, ಯಾವ ಸೀಸನಲ್ಲಿ ಬಿಡುತ್ತೆ ಅಂತ?
ಗೊತ್ತಿಲ್ಲ ನನಗೆ ಕಣಪ್ಪ, ಅವ್ರನ್ನೇ ಕೇಳಬೇಕು.
ಅಂಕಲ್ ಮಾತಾಡಲ್ಲ ಅಂತವ್ರೆ.
ನಮಗೇನು ಗೊತ್ತಿಲ್ಲ ಅದ್ರಲ್ಲಿ ಅದ್ರ ಬಗ್ಗೆ.
ಸ್ಮೆಲ್ ಏನಿರಲ್ಲ ಅಲ್ಲ?
ಸ್ಮೆಲ್ ಇರೋದಿಲ್ಲ, ಇರುತ್ತೆ. ಹುಳಗಳು ಬರ್ತವೆ ಬೆಳಿಗ್ಗೆಗೆ.
ಹಾಂ
ಇದು ಪಾಲಿನೇಷನ್ ಆಗ್ಬೇಕಲ್ಲ, ಬರ್ತವೆ, ಸ್ಮೆಲ್ ಇರುತ್ತೆ, ಬಟ್ ನಮಗೆ ಗೊತ್ತಾಗೋದಿಲ್ಲ ಅಷ್ಟು.
ಹಾಂ ಹಾಂ ಹಾಂ
ಮಲ್ಲಿಗೆ ಥರ ಆ ಥರ ಏನು ಯೂನಿಕ್ ಯಾವುದು ಸ್ಮೆಲ್ ಇಲ್ಲ.
ಹ್ಞೂ
ಈ ಸಾರಿ ಸ್ವಲ್ಪ ಜಾಸ್ತಿ ಬಂದಿದೆ ಫ್ಲವರಿಂಗ್, ಲಾಸ್ಟ್ ಟೈಮ್ ಕಡಿಮೆ ಬಂದಿತ್ತು.
ಹೌದಾ?
ಇದು ಯಾವ ಟೈಮಲ್ಲಿ ಜಾಸ್ತಿ ಬರುತ್ತೆ ಅಂಕಲ್?
ಈವಾಗಲೇ ಮಳೆ ಸೀಸನಲ್ಲೇ.
ಈ ಟೈಮಲ್ಲೇ
ಮಳೆ ಸೀಸನ್.
ಚೆನ್ನಾಗಿದೆ ನಿಜವಾಗ್ಲೂ, ನಾವು ನೋಡಿರಲಿಲ್ಲ. ಓ, ತುಂಬಾನೇ ದೊಡ್ಡದಿದೆ ಹೂವು ಅಂತೂ. ಎರಡು ಕೈ ತುಂಬ ಫುಲ್ ಆಗೋ ಥರನೇ ಇದೆ ಹೂವು.
ಇನ್ನ ಇನ್ನ ಅರಳತ್ತೆ, ಇನ್ನ ದೊಡ್ಡದು ಬರುತ್ತೆ. ಈಗ ಶುರುವಾಗೈತೆ ಫ್ಲವರಿಂಗ್.
ಓ ಹಾಂ ಹಾಂ. ಅಂದರೆ ಈಗ ಇದು ಬೆಳಗ್ಗೆ ಅಷ್ಟರಲ್ಲಿ ಬಾಡೋಗ್ಬಿಡುತ್ತಾ ಅಥವಾ ಬೆಳಗ್ಗೆನೂ ಹಿಂಗೆ ಇರುತ್ತಾ?
ಇರುತ್ತೆ ಇರುತ್ತೆ, ನಾಳೆ ಇರುತ್ತೆ, ನಾಳೆ ಇರುತ್ತೆ, ನಾಳಿದ್ದು ಬಾಡೋಗ್ಬಿಡುತ್ತೆ.
ಹೌದಾ?
ನಾಳೆ ಪೂರ್ತಿ ಅರಳಿ ಇರುತ್ತೆ, ಬಟ್ ಡಲ್ ಆಗ್ಬಿಟ್ಟಿರುತ್ತೆ, ಇಷ್ಟು ಇದಿರಲ್ಲ.
ಓ ಹಾಂ ಹಾಂ. ಆದರೂ ಇದು ಯಾವಾಗಲೂ ನೈಟ್ ಹೊತ್ತೇ ಅರಳದಾ? ಮೊಗ್ಗುನು ತುಂಬ ಎಷ್ಟೆಷ್ಟು ದೊಡ್ಡ ದೊಡ್ಡದಿದೆ. ಅಬ್ಬಾ, ಹಣ್ಣು ಬಂದಾಗ ಒಂದ್ಸಲ ತೋರಿಸಿ ಹೇಳಿ. ಎಷ್ಟು ಹಣ್ಣಿನ ಗಿಡ ಹಾಕಿದ್ದೀರಾ ನೀವು?
ಇದ ಡ್ರ್ಯಾಗನ್ ಫ್ರೂಟಾ?
ಹಾಂ, ಎಷ್ಟು ಗಿಡ ಇದೆ?
ಎರಡು ಗಿಡ ಇದೆ ಅಲ್ಲಿ, ಒಂದು ವೈಟು, ಒಂದು ರೆಡ್ಡು, ಪಿಂಕ್.
ಎರಡಿದೆಯಾ?
ಇದು ಬಂದು ಪಿಂಕ್ ಕಲರು ಫ್ಲವರ್, ಇದು ಈ ಲೈಟ್ ಕಲರ್ ಕಾಣ್ತಿದೆ ಪಿಂಕ್ ಕಲರ್, ಇದು ವೈಟು, ಫುಲ್ ವೈಟ್ ಇದೆ ಲೈನ್ಸು.
ಹಾಂ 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 ಹಾಂ.
ಅದು ಒಳಗೆ ತಿರು ತಿರುಳು ತಿರುಳು ಬಂದ್ಬಿಟ್ಟು ವೈಟ್ ಇರುತ್ತೆ.
ಅಂದರೆ ಈ ಹಣ್ಣಲ್ಲಿ ವೈಟ್ ಮತ್ತು ಪಿಂಕ್ ಎರಡೂ ಬರುತ್ತಾ? ಹಾಂ
ಇನ್ನೂ ಬರುತ್ತೆ, ಇನ್ನೂ ಎರಡು ಮೂರು ಕಲರ್ ಬರುತ್ತೆ, ಯೆಲ್ಲೋ ಕಲರು ಬರುತ್ತೆ. ಬಟ್ ನನ್ನ ಹತ್ರ ಇರೋದು ಪಿಂಕು ಮತ್ತು ವೈಟ್, ಎರಡೇ ಕಲೆಕ್ಷನ್ ಇರೋದು.
ಹಾಂ ಹಾಂ ಹಾಂ
ಇದೇ ಫೇಮಸ್ ಕಲೆಕ್ಷನ್ಗಳಿರೋದು. ಇದು ಜಾಸ್ತಿ ಓಡುತ್ತೆ ಪಿಂಕು.
ಹಾಂ.
ಅವೆರಡು ಗಿಡ ಒಂದು ಐ ಐದು
ಹೂವು ಬಿಟ್ಮೇಲೆ ಕಾಯಿ ಎಷ್ಟು ದಿವಸ ಬರುತ್ತೆ?
ಅದೆಲ್ಲ ಹೇಳೋಕ್ಕಾಗಲ್ಲ ಬಿಡು.
ಗೊತ್ತಿಲ್ಲ.
ನಾರ್ಮಲ್ ಒನ್ ಮಂತ್ ಬೇಕೇ ಬೇಕು ಕಣೋ.
ಹ್ಞೂ.
ಆ ಫ್ಲವರಿಂಗ್ ಶುರು ಆದ್ಮೇಲೆ ಮತ್ತೆ ಕಾಯಿ ಸೈಜ್ ಬರುತ್ತೆ.
ಹ್ಮ್.
ಈ ಈ ಈ ಪಾರ್ಟಲ್ಲಿ ಕಾಯಿ ಆಗೋದು.
ಹಾ.
ಇದೆಷ್ಟೇ, ಇದು ಫುಲ್ ಫ್ಲವರೇ ಇದು. ಈ ಲಾಸ್ಟ್ ಎಂಡ್ ಈ ಹೂವು ಉದುರೋದ ನಂತರ ಇದು ಕಾಯಿ ಕಟ್ಟುತ್ತೆ, ಹಿಂಗೆ ಅದು ಸೈಜ್ ಬರುತ್ತೆ.
ಹಾ ಹಾ ಓಕೆ.
ಡಿಫ್ರೆಂಟ್ ಅದು ಹೆಂಗೆ ಅದು ಸೈಜ್ ದಪ್ಪನ ಬರುತ್ತೆ, ಸಣ್ಣದ ಬರುತ್ತೆ. ಇನ್ನು ಕೆಳಗೆ ಹೂವಿನ ಕೆಳಗೇನೆ ಅದು ಕಾಯಿ ಬರೋದು.
ಹ್ಮ್.
ಇದು ಜಸ್ಟ್ ಇದು ಫ್ಲವರ್, ಇದೆಲ್ಲ ಪೂರ್ತಿ ಫ್ಲವರ್ ಸೆಕ್ಷನ್ನೇ.
ಹ್ಮ್.
ಇಲ್ಲಿ ಕಾಯಿ ಬರುತ್ತೆ, ಏನು ಕಾಯಿನೇ ಇಲ್ಲ ಅಲ್ಲಿ ಈಗ. ಆಮೇಲೆ ಸೈಜ್ ಆಗುತ್ತೆ ಹೂವು.
ಹ್ಮ್.
ಈ ಪಾಲಿನೇಷನ್ ಆದಮೇಲೆ ಕಾಯಿ ಕಟ್ಕೊಳ್ಳೋದು.
ಹ್ಮ್.
ತ್ರೀ ಇಯರ್ಸ್ ಆಯ್ತು ಇದು ಹಾಕಿ.
ಹ್ಮ್. ಮೂರು ವರ್ಷ ಆಗಿದ್ಯಾ?
ಮೂರು ವರ್ಷ ಆಗಿದೆ ಆಲ್ರೆಡಿ. ಇದು ಎರಡನೇ ಸಲ ಶುರುವಾಗಿರೋದು.
ಓ, ಮೂರು ವರ್ಷದಲ್ಲಿ ಇದು ಎರಡನೇ ಸಲವನಾ?
ಹ್ಞೂ, ಹಣ್ಣು ಒಂದು ಬಂದಿಲ್ವಾ ಅವಾಗಿಂದ?
ತಿಂದಿದ್ದೀವಿ, ಪಿಂಕು ವೈಟ್ ಎಲ್ಲ ತಿಂದಿದ್ದೀವಿ.
ಹೌದಾ?
ಈ ಸಾರಿ ಒಂದು ಹತ್ತು ಫ್ಲವರ್ ಬಂದಿದೆ.
ಇವರೇ ಈ ಗಿಡವನ್ನ ಬೆಳೆಸಿರೋದು, ಶಿವು ಅಂತ ಇವ್ರ ಹೆಸರು.
ಈ ಇದು ಇನ್ನೂ ಜಾಸ್ತಿ ಆಗುತ್ತೆ ನೆಕ್ಸ್ಟ್ ಇಂದ.
ಮಕ್ಕಳೆಲ್ಲರೂ ಕೂಡ ಬಂದಿದ್ದಾರೆ ರಜಾ ಅಂತ. ನೋಡ್ಲಿ, ಅವರು ಕೂಡ ಗೊತ್ತಿಲ್ಲದೆ ಇರೋದನ್ನ ನೋಡಿ ತಿಳ್ಕೊಳ್ಳಿ ಅಂತ ಎಲ್ರನ್ನೂ ಕೂಡ ಕರೆದು ತೋರಿಸ್ತಾ ಇದ್ದಾರೆ. ಇದಕ್ಕೆ ಅಲ್ವಾ ಹೇಳೋದು ಹಳ್ಳಿ ಜನ ಒಳ್ಳೆ ಜನ ಅಂತ. ಪಾಪ ಇವರೆಲ್ಲ ಮಾತಾಡೋದಕ್ಕೂ ಕೂಡ ತುಂಬಾ ಮುಜುಗರ ಪಟ್ಕೋತಾ ಇದ್ರು. ಹೇಗೋ ಇರೋದ್ರಲ್ಲಿ ಇವರೊಬ್ರು ಸ್ವಲ್ಪ ಮಾತಾಡಿ ಇನ್ಫಾರ್ಮೇಶನ್ ಅನ್ನ ಕೊಟ್ರು. ಮತ್ತೆ ಬೆಳಗ್ಗೆ ಕೂಡ ಬಂದು ನಾನು ಈ ಹೂವನ್ನ ನೋಡ್ದೆ. ಸಾಮಾನ್ಯವಾಗಿ ಬ್ರಹ್ಮ ಕಮಲದ ಹೂವು ಬೆಳಗ್ಗೆ ಅಷ್ಟೊತ್ತಿಗೆ ಎಲ್ಲ ಕೂಡ ಬಾಡೋಗ್ಬಿಡತ್ತೆ, ಮುದುರ್ಕೊಂಡ್ಬಿಡತ್ತೆ. ಆದ್ರೆ ಇದು ತುಂಬಾನೇ ಚೆನ್ನಾಗಿತ್ತು. ಮೂರು ದಿವಸ ಹೀಗೆ ಇರುತ್ತಂತೆ. ನೋಡಿ ಅಂತೂ ತುಂಬಾ ಖುಷಿ ಆಯ್ತು. ನಿಮ್ಗೇನ್ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಮತ್ತೆ ಯಾರೆಲ್ಲ ಡ್ರ್ಯಾಗನ್ ಫ್ರೂಟ್ ಫ್ಲವರ್ಸ್ ಅನ್ನ ನೋಡಿದೀರಾ, ಯಾರ ಮನೇಲಿ ಗಿಡಗಳಿದೆ ಅದನ್ನು ಕೂಡ ಕಮೆಂಟ್ಸ್ ಅಲ್ಲಿ ತಿಳಿಸಿ. ನಾನಂತೂ ಇದೇ ಮೊದಲನೇ ಸಲ ನೋಡ್ತಾ ಇರೋದು. ಇವ್ರದ್ದು ಇನ್ನೂ ಕೂಡ ಹಣ್ಣಿನ ತೋಟ ಇದೆಯಂತೆ. ನೋಡೋಣ, ಮುಂದಿನ ಸಲ ಅಮ್ಮನ ಮನೆಗೆ ಬಂದಾಗ ಸಾಧ್ಯವಾದ್ರೆ ಯಾವ್ಯಾವ ರೀತಿ ಹಣ್ಣಿನ ಗಿಡಗಳನ್ನ ಹಾಕಿದ್ದಾರೆ ಅಂತ ನಿಮ್ಗೂ ಕೂಡ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಮತ್ತೊಂದು ಒಳ್ಳೆ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?